ಹಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. I hope ಎಲ್ಲ ಚೆನ್ನಾಗಿದ್ದೀರ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನಾನು ನಿಮ್ಮ ಜೊತೆ ಒಂದು ವೀಡಿಯೋನ ಶೇರ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ಏನಪ್ಪ ಅದು ವೀಡಿಯೋನು ಇದು ಬರೀ ಈ ಕಡೆನೇ ತೋರಿಸ್ತಾ ಇದ್ದಾರಲ್ಲ ಅಂತ ಅಂದ್ಕೊಂಬಿಡಿ. ಮನೆ ಯಾವಾಗಲೂ ಲಕ್ಷ್ಮೀ ಕಳೆಯಿಂದ ಕೂಡಿರಬೇಕು ಅಂದರೆ, ಸಕಾರಾತ್ಮಕ ಶಕ್ತಿ ಅಥವಾ positive energy ಚೆನ್ನಾಗಿರಬೇಕು ಅಂದರೆ ನಾವು ಕೆಲವೊಂದು ಟಿಪ್ಸ್ನ ರೂಢಿಸ್ಕೊಬೇಕು. ಚಿಕ್ಕದಾಗಲಿ ಪುಟ್ಟದಾಗಲಿ ಎಲ್ಲನೂ ಚೆನ್ನಾಗಿ ರೂಢಿಸ್ಕೊಂಡ್ರೆ ನಮ್ಮ ಮನೆ ಲಕ್ಷ್ಮಿ ಥರ ಇರೋದು. ನಾವು ದೇವಸ್ಥಾನಕ್ಕೆ ಹೋದಾಗ ಯಾವ ಥರ ಘಮ ಎಲ್ಲ ಬರುತ್ತೆ, ಒಂಥರ ಪ್ರಶಾಂತವಾಗಿ ಶಕ್ತಿ ಸಿಗುತ್ತೆ, positive energy ಸಿಗುತ್ತೆ ಅಂತ ನೀವೇ ಸಹ ನೋಡಿರ್ಬೋದು. ದೇವಸ್ಥಾನಕ್ಕೆ ಯಾರೇ ಹೋದರೂ ಮೌನವಾಗಿ ಕೂತ್ಬಿಡ್ತಾರೆ. ಅದೇ ಒಂದು ದೇವಸ್ಥಾನದೊಂದು ಕಲೆ ಅಂತಲೇ ಸಹ ಹೇಳ್ಬೋದು. ದೇವಸ್ಥಾನಕ್ಕೆ ಹೋದ್ರೇ ಒಂಥರ ಪಾಸಿಟಿವ್ ಎನರ್ಜಿನೂ ಸಹ ಮೂಡಿರುತ್ತೆ. ಇವಾಗ ನಾನು ಸಹ ಏನೇನು ಮಾಡ್ಕೊತೀನಿ, ಏನೇನು ನಾನು ರೂಢಿಸ್ಕೊತೀನಿ, ಏನೇನು ನಾನು ಫಾಲೋ ಮಾಡ್ತೀನಿ ಅನ್ನೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇವಾಗ ನಾನು ಸ್ವಲ್ಪ ಅರಶಿನ ನೀರಿಂದ ಸ್ವಲ್ಪ ಹೊಸ್ಲೆಲ್ಲ ಒರೆಸ್ಕೊಂಡು ನಾಮ ಎಲ್ಲ ಹಾಕ್ಕೊಂಡು ದೀಪನ ಸಹ ಕಚ್ಕೊತಾ ಇದ್ದೀನಿ. ನಾನು ಯಾವತ್ತೂ ಸಹ ತೊಳ್ಕೊಳ್ಳೋದಿಲ್ಲ ಹೊಸ್ಲನ್ನ, ಹಾಗೆ ಬಟ್ಟೆಲಿ ಒರೆಸ್ಕೊಳ್ಳೋದು ಮಾತ್ರ. ನಮ್ಮನೇಲಿ ಪೇಂಟಲ್ಲಿ ಸಹ ಅಂಟಿಸಿರೋದ್ರಿಂದ ಸ್ಟಿಕ್ಕರ್ನ ರಂಗೋಲಿನ ಸಹ ನಾನು ಬಿಟ್ಕೊಳ್ಳೋಕೆ ಹೋಗೋದಿಲ್ಲ. ಹೊರಗಡೆ ಸ್ವಲ್ಪ ರಂಗೋಲಿನ ಆಚೆ ಕಾಂಪೌಂಡಿಂದ ಆಚೆ ಸ್ವಲ್ಪ ರಂಗೋಲಿನ ಹಾಕ್ಕೊತೀನಿ. ಇವಾಗ ಸ್ವಲ್ಪ ಬಾಗಿಲಿಗೆಲ್ಲ ಪೂಜೆನ ಸಹ ಮಾಡ್ಕೊತಾ ಇದ್ದೀನಿ. ಇವಾಗ ಏನಪ್ಪ ಅಂದರೆ ನಾವು ಮನೆಗೆ ಯಾರಾರು ಅತಿಥಿ ಬಂದರು ಅಂದರೆ ಅವ್ರ ಬಾಗಿಲಿಗೆ ಎಂಟ್ರೆನ್ಸಿಗೆ ಬಂದಾಗ ಅವ್ರ ಮನಸ್ಸಲ್ಲಿ ಎಷ್ಟು ನೋವಿರುತ್ತೆ ಅಂತ ನಮಗೆ ಗೊತ್ತಿರಲ್ಲ. ನಮ್ಮನೆ ಬಾಗಿಲು ನೋಡೋದ್ರು ಅವ್ರಿಗೆ ಮನಸ್ಸಿಗೆ ಸಮಾಧಾನ ತರೋ ಥರ ನಾವು ಲಕ್ಷ್ಮಿ ಕಳೆ ಕೂಡಿರೋ ಥರ ನಾವು ಬಾಗಿಲನ್ನೆಲ್ಲ ಆರ್ಗನೈಸ್ ಮಾಡ್ಕೊತಾ ಇದ್ದೀನಿ. ಆಮೇಲೆ ಪೊರ್ಕೆ ವಿಷಯಕ್ಕೆ ಬರ್ತಾಯಿದ್ದೀನಿ. ಇವಾಗ ನಾವು ಯಾವತ್ತೇ ಆದರೂ ಪೊರ್ಕೆನ ಆಚೆನೇ ಇಡೋಕೆ ಹೋಗಬೇಡಿ, ಅದು ಒಂಥರ ಲಕ್ಷ್ಮಿ ಇದ್ದಂಗೆ ಅಂತಲೇ ಸಹ ಹೇಳ್ಬೋದು. ಸೋಫಾ ಸಂದಿನ ಆಗಲಿ ಇಲ್ಲ ದಿವಾ ಕಟ್ ಸಂದಿನೇ ಆಗಲಿ ಇಟ್ಕೊಳ್ಳಿ, ತುಂಬಾ ಒಳ್ಳೆಯದು. ಪೊರ್ಕೆನ ಕಾಲಲ್ಲಿ ಒದೆಯೋದು, ಆಮೇಲೆ ಕಾಲಲ್ಲೆಲ್ಲ ಒದ್ದು ತೊಗೊಳ್ಳೋದು, ಆ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಪೊರ್ಕೆ ಒಂದು ಲಕ್ಷ್ಮಿ ಇದ್ದಂಗೆ. ಆಮೇಲೆ ನಾನಿವಾಗ ಕಸ ಎಲ್ಲ ಗುಡಿಸ್ಕೊಂಡು ಒಂದು ಕಡೆಯಿಂದ ಕಸ ಎಲ್ಲ ಗುಡಿಸಾದ್ಮೇಲೆ ನಾನು ಅರಿಶಿನ ಪುಡಿ ಮತ್ತು ಉಪ್ಪನ್ನು ಹಾಕ್ಕೊಂಡು ಮನೆಯೆಲ್ಲ ನೀಟಾಗಿ ಒರೆಸ್ಕೊತಾ ಇದ್ದೀನಿ. ನೀವೇ ನೋಡ್ತಾ ಇರ್ಬೋದು ಎಷ್ಟು ಕ್ಲೀನ್ ಆಗ್ತಾಯಿದೆ ಅಂದರೆ ಯಾವುದೇ ನಾನು ಕೆಮಿಕಲ್ನ ಯೂಸ್ ಮಾಡೋದಿಲ್ಲ. ಇನ್ನು ನೆಕ್ಸ್ಟ್ ಯೂಟ್ಯೂಬರಿಂದ ನೋಡ್ಕೊಂಡು ಒಂದು ಪೌಡ್ರನ್ನ ಆರ್ಗನೈಸ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೆಂಗಾಗುತ್ತೆ. ನಾವು ಮನೆಯೆಲ್ಲ ಇಷ್ಟಾಗಿ ನೀಟ್ಕೊಳ್ಳೋ ನೀಟಾಗಿ ಇಟ್ಕೊಳ್ಳೋದ್ರಿಂದ ಸಕಾರಾತ್ಮಕ ಶಕ್ತಿ ಅದರಲ್ಲಿ ಲಕ್ಷ್ಮೀ ಕಳೆ ತುಂಬಿರುತ್ತೆ ಅಂತಲೇ ಸಹ ಹೇಳ್ಬೋದು. ನೀವೇ ನೋಡ್ತಾ ಇರ್ಬೋದು ಎಷ್ಟು ಪಳ ಪಳ ಅಂತ ಇದೆ ಅಂತ. ನಾನಿವಾಗ ಮನೆಯೆಲ್ಲ ನೀಟಾಗೆಲ್ಲ ಒರೆಸ್ಕೊಂಡು ಸ್ವಲ್ಪ ಪಾಪನೂ ಸಹ ಟಿ ವಿನೂ ಸಹ ನೋಡ್ತಾಯಿದ್ರು. ನೀವೇ ನೋಡ್ತಾ ಇರ್ಬೋದು ಎಷ್ಟು ನನಗೆ ತುಂಬಾ ಖುಷಿ ಆಗ್ತಾಯಿತ್ತು. ನೀವು ಇದನ್ನು ಫಾಲೋ ಮಾಡಿ. ನೆಕ್ಸ್ಟ್ ಟಿಪ್ಸ್ ಏನು ಅಂತ ಅಂದರೆ, ನಾನು ಇವತ್ತು ಗ್ಲಾಸಿನ ಲೋಟಕ್ಕೆ ಸ್ವಲ್ಪ ನೀರನ್ನು ತೊಗೊಂಡಿದ್ದೀನಿ. ಇವಾಗ ಒಂದು ನಿಂಬೆಹಣ್ಣು ಹಾಕ್ಕೊತಾ ಇದ್ದೀನಿ. ಇದರಿಂದ ಏನು ಲಾಭಗಳು ಅಂದರೆ, ನಮ್ಮಲ್ಲಿ ಕೆಟ್ಟ ಜಗಳ ಆಗ್ತಿರ್ಬೋದು, ಮನಸ್ತಾಪ ಆಗ್ತಾಯಿರ್ಬೋದು, ಮನೆಗೆ ಕೆಟ್ಟ ದೃಷ್ಟಿ ಇರ್ಬೋದು. ನಿಮ್ಮ ಮನೇಲಿ ಜಾಸ್ತಿ ಜಗಳ ಏನಾರು ಆಗ್ತಾಯಿದ್ರೆ ಕೆಳಗಡೆ ಕೂತ್ಕೊಂಡ್ಬಿಡುತ್ತೆ ನಿಂಬೆಹಣ್ಣು. ನೋಡಿ, ನಮ್ಮ ಮನೇಲಿ ಕೆಳಗಡೆ ಕೂತಿದೆ. ಇವಾಗ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಹಾಕ್ಕೊಂಡ್ರೆ ಮೇಲೆ ಬರುತ್ತಂತೆ. ಯೂಟ್ಯೂಬಲ್ಲಿ ನಾನು ಸಹ ನೋಡಿದೆ, ನೋಡೋಣ ಅದನ್ನು ಟ್ರೈ ಮಾಡಿದೆ. ಆದರೂ ನಮ್ಮಲ್ಲಿ ನಿಂಬೆಹಣ್ಣು ಕೆಳಗಡೆ ಕೂತಿರೋದ್ರಿಂದ ಅರ್ಥನೂ ಇದೆ. ಸ್ವಲ್ಪ ಅವಾಗವಾಗ ಕಿರಿಕಿರಿ ಆಗ್ತಾನೆ ಇರುತ್ತೆ, ಎಲ್ಲರ ಮನೇಲೂ ಇದ್ದೇ ಇರುತ್ತಲ್ವ. ಈ ಥರ ಮಾಡ್ಕೊಳ್ಳೋದ್ರಿಂದ ಮನೆಗೆ ಸ್ವಲ್ಪ ನೆಮ್ಮದಿ ಇರುತ್ತೆ, ಜಗಳ ಆಗೋದಿಲ್ಲ, ಮನಸ್ತಾಪ ಇರೋದಿಲ್ಲ. ಈಗ ಒಡವೆ ಅಂಗಡೀಲಿ ಇರ್ಬೋದು, ವ್ಯವಹಾರಸ್ಥರ ಮನೇಲಿ ಇರ್ಬೋದು, ಈ ಥರನ ಇಟ್ಕೊಂಡಿರ್ತಾರೆ, ನೀವು ಅಬ್ಸರ್ವ್ ಮಾಡಿರ್ಬೋದು. ಆಮೇಲೆ ಇನ್ನೊಂದು ಸ್ಟೆಪ್ಪಿಗೆ ನಾನು ಬರ್ತಾಯಿದ್ದೀನಿ. ಇವಾಗ ನಾವು ಮನೆ ಎದುರುಗಡೆಯಿಂದ ಬಂದಿದ್ದಕ್ಕೆ ಹಲವಾರು ಹಸಿರು ಗಿಡನ ಹಚ್ ಹಾಕೊಳ್ಳೋಕ್ಕೆ ಸ್ವಲ್ಪ ಟ್ರೈ ಮಾಡಿ. ತುಂಬಾ ಚೆನ್ನಾಗಿ ಬೆಳೀತಾ ಇದೆ ಗಿಡ ಅಂತಲೇ ಸಹ ಹೇಳ್ಬೋದು. ಹಸಿರು ಗಿಡದಿಂದ ಏನು ಲಾಭ ಅಂದರೆ ಕೆಟ್ಟ ಗಾಳಿ ಎಲ್ಲನೂ ಹೊರತಾಕಿ ನಮಗೆ ಒಳ್ಳೆ ಗಾಳಿನೂ ಸಹ ಕೊಡುತ್ತೆ ಅಂತಲೇ ಹೇಳ್ಬೋದು. ಪ್ಲ್ಯಾಂಟ್ಸ್ ಹಾಕೊಳ್ಳೋಕ್ಕೆ ತುಂಬಾ ಜಾಗ ಇದೆ ನಮ್ಮ ಮನೇಲಿ. ನೆಕ್ಸ್ಟ್ ಡೇ ಅದನ್ನು ಹಾಕ್ಕೊತೀನಿ. ಹಸಿರು ಗಿಡದಿಂದ ನಮಗೆ ತುಂಬಾ ಲಾಭ, ಒಳ್ಳೆ ಗಾಳಿನ ಸಹ ಕೊಡುತ್ತೆ, ಕೆಟ್ಟ ಗಾಳಿಯನ್ನು ಹೊರಗಡೆ ಹಾಕಿ ಒಳ್ಳೆ ಗಾಳಿನ ನಮಗೆ ಕೊಡುತ್ತೆ ಅಂತಲೇ ಸಹ ಹೇಳ್ಬೋದು. ನೆಕ್ಸ್ಟ್ ಟಿಪ್ಸ್ ಏನು ಅಂದರೆ, ಒಳಗಡೆ ಬಂದರೆ ನಾವು ದೇವ್ರ ಮನೆಗೆಲ್ಲ ಪೂಜೆನೂ ಸಹ ಮಾಡ್ಕೊಂಡಿರ್ತೀವಿ, ನೈವೇದ್ಯನೂ ಸಹ ಇಟ್ಟಿರ್ತೀವಿ. ಆದರೆ ಒಂದು ಮರ್ತೇ ಇರ್ತೀವಿ. ಏನಪ್ಪ ಅಂದರೆ, ಒಂದು ಗ್ಲಾಸಿಗೆ ತುಂಬ ನೀರು ಹಾಕ್ಕೊಂಡು ಸ್ಟೀಲ್ ಗ್ಲಾಸಿಗೆ ಅದಕ್ಕೊಂದು ಒಂದು ಎಲೆ ಇಲ್ಲ ಒಂದು ಹೂವಾದರೂ ಸರಿ ನೀವು ಅದನ್ನು ಹಾಕ್ಕೊಳ್ಳಿ. ಹಾಕ್ಕೊಂಡು ಪೂಜೆ ಮಾಡಿದ್ರೆ ತುಂಬಾ ತೃಪ್ತಿ ಅನಿಸುತ್ತೆ ನಿಮಗೆ, ಪೂಜೆನೂ ಸಹ ಸಲ್ಲುತ್ತೆ. ದೇವರು ಬಂದ ತಕ್ಷಣ ನೀರು ಕುಡಿತಾರಂತೆ. ಯಾವುದೇ ಪೂಜೆ ಸತ್ಯನಾರಾಯಣ ಪೂಜೆ ಮಾಡಿಸ್ಕೊಳಕ್ಕೆ ಹೋದಾಗ ನೀವು ಅಬ್ಸರ್ವ್ ಮಾಡಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಪುರೋಹಿತರೆಲ್ಲ ಕೇಳೋದೇ ಫಸ್ಟು ಒಂದು ಗ್ಲಾಸ್ ಒಂದು ಗ್ಲಾಸಿನ ನೀರಿಗೆ ಒಂದು ತುಳಸಿನ ಹಾಕ್ಕೊಂಡು ತೊಗೊಂಬನ್ನಿ ಅಂತ ಹೇಳ್ತಾರೆ. ಅಬ್ಸರ್ವ್ ಮಾಡಿದ್ದೀರಾ? ಕಮೆಂಟ್ ಮಾಡಿ ಅಬ್ಸರ್ವ್ ಮಾಡಿದರೆ. ಆಮೇಲೆ ನಾವು ಊಟದ್ದು ಪಾತ್ರೆ ಎಲ್ಲ ತೊಳೆಯೋದೆ ಸಿಂಕು ಸಿಂಕು ಎಷ್ಟು ನೀಟಾಗಿರುತ್ತೆ ಅಷ್ಟು ಲಕ್ಷ್ಮೀ ಕಳೆಯನ್ನು ಹೊಂದಿರುತ್ತೆ ಅಂತಲೇ ಸಹ ಹೇಳಿರ್ಬೋದು. ಈಗ ಸಿಂಕೆಲ್ಲ ಚೆನ್ನಾಗಿ ನೀಟ್ ಮಾಡ್ಕೊತಾ ಇದ್ದೀನಿ. ಆಮೇಲೆ ಸಿಂಕಲ್ಲಿ ಪಾತ್ರೆನ ಬಿಟ್ಟು ಮಲಗಕ್ಕೆ ಹೋಗಬೇಡಿ. ಒಂದೇ ಇರಲಿ ಎರಡೇ ಇರಲಿ, ಎಷ್ಟೇ ಟೈಮ್ ಆಗಿದ್ರೂ ಕೂಡ ಪಾತ್ರೆ ಎಲ್ಲ ತೊಳೆದು ಮಲ್ಕೊಳ್ಳಿ. ಅದನ್ನು ಸಹ ಪಾಸಿಟಿವ್ ಎನರ್ಜಿನ ನಿಮಗೆ ಕೊಡುತ್ತೆ, ಲಕ್ಷ್ಮೀ ಕಳೆಯಿಂದ ಕೂಡಿರುತ್ತೆ. ನಮಗೆ ಕಿಚನ್ಗೆ ಬಂದರೆ ಎರಡನೇ ದೇವ್ರ ಮನೆ ಅಂತಲೇ ಸಹ ಹೇಳ್ಬೋದು. ನಾನಿವಾಗ ನೆಕ್ಸ್ಟ್ ಸ್ಟೆಪ್ಸ್ ತೋರಿಸ್ತಾ ಇರೋದು ಗ್ಯಾಸು, ಅಗ್ನಿ. ಇದು ಒಂದು ಸಲ ದೇವರೇ ಅಂತಲೇ ಸಹ ಹೇಳ್ಬೋದು. ನಮ್ಮ ಊಟ ಪ್ರಿಪೇರ್ ಮಾಡ್ಕೊಳ್ಳೋಕ್ಕೆ ಎಷ್ಟು ಹೆಲ್ಪ್ ಮಾಡುತ್ತಲ್ಲ. ನಾನೀಗ ಗ್ಯಾಸೆಲ್ಲ ನೀಟಾಗಿ ಒರೆಸ್ಕೊತಾ ಇದ್ದೀನಿ. ನೀವೇ ನೋಡ್ಬಾ ನೋಡ್ತಾ ಇರ್ಬೋದು. ಗ್ಯಾಸ್ ಹತ್ರ ಎಲ್ಲಿ ಶೆಲ್ಫ್ ಇದೆಯಲ್ಲ, ಅದೆಷ್ಟು ಪಳಪಳ ಅಂತ ಹೊಡಿತಾ ಇದೆ ಅಂತ. ಕಿಚನಲ್ಲಿ ನಾವು ಈ ಥರ ಎಲ್ಲ ನೀಟ್ ಮಾಡ್ಕೊಳ್ಳೋದ್ರಿಂದ ತುಂಬಾ ಲಕ್ಷ್ಮೀ ಕಳೆಯಿಂದ ಬಂದುಬಿಡುತ್ತೆ. ಆಮೇಲೆ ನಾವು ಎದ್ದ ತಕ್ಷಣವೇ ಕಿಚನ್ಗೆ ಹೋಗೋದ್ರಿಂದ ನಮಗೆ ಸಹ ಅಡುಗೆ ಮಾಡೋಕ್ಕೆ ತುಂಬಾ ಖುಷಿ ಇರುತ್ತೆ ಅಂತಲೇ ಸಹ ಹೇಳ್ಬೋದು. ನೆಕ್ಸ್ಟ್ ಒಂದು ಕನ್ನಡಿ, ನಮ್ಮ ಬಿಂಬವನ್ನು ತೋರಿಸೋ ಒಂದೇ ಕನ್ನಡಿ ಅಂತಲೇ ಸಹ ಹೇಳ್ಬೋದು. ಕನ್ನಡಿ ಎಲ್ಲ ನೀಟಾಗೆಲ್ಲ ಸ್ವಲ್ಪ ಸೋಪು ಮತ್ತು ಪೆನಾಲ್ ಏನು ಆಸಿಡ್ ಎಲ್ಲ ಇರುತ್ತೆ ಅದನ್ನು ಹಾಕ್ಕೊಂಡು ನಾನು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಕ್ಲೀನೆಲ್ಲ ಆದಮೇಲೆ ನಾನು ಇವಾಗ ಪೂಜೆಗೆ ಧೂಪನ ಸಹ ಹಾಕ್ಕೊತಾ ಇದ್ದೀನಿ. ಒಂದು ಹಳೆ ದೀಪಕ್ಕೆ ಸ್ವಲ್ಪ ಕರ್ಪೂರ, ಸ್ವಲ್ಪ ಲವಂಗ, ಒಂದೇ ಒಂದೇ ಸಾಂಬ್ರಾಣಿ ಹಾಕ್ಕೊಂಡು ಆಮೇಲೆ ಪಲಾವ್ ಎಲೆ ಥರ ಬರುತ್ತಲ್ಲ ಅದನ್ನು ಹಾಕ್ಕೊಂಡು ಕಚ್ಕೊಂಡು ಮನೆಯೆಲ್ಲ ಧೂಪ ಹಾಕ್ಕೊತಾ ಇದ್ದೀನಿ. ನಾವು ಈ ಥರ ಧೂಪ ಹಾಕ್ಕೊಳ್ಳೋದ್ರಿಂದ ಎಷ್ಟೆಲ್ಲ ಲಾಭಗಳಿದೆ ಅಂದರೆ, ನಮ್ಮ ಕೆಟ್ಟ ಈಗ ಅದು ಕಾಟ ಇದ್ರ ಕಾಟ ಅಂತ ಹೇಳ್ತಾರಲ್ಲ, ಸಾಂಬ್ರಾಣಿಲಿ ಅಷ್ಟು ಪವರ್ ಇದೆ ಅಂತಲೇ ಸಹ ಹೇಳ್ಬೋದು. ಮನೆಯಲ್ಲಿ ಸೊಳ್ಳೆ, ನೊಣದ ಕಾಟ ಎಲ್ಲ ಇದ್ದರೆ ತುಂಬಾ ಉಪಯೋಗ ಆಗುತ್ತೆ. ಕೆಟ್ಟ ದೃಷ್ಟಿ ಮತ್ತು ಮನೆಗೆ ಯಾವುದಾದ್ರೂ ದೃಷ್ಟಿ ಬಿದ್ದಿದ್ದರೆ ಲವಂಗ ಮತ್ತು ಪಲಾವ್ ಎಲೆ ಮತ್ತು ತುಂಬಾ ಬೆನಿಫಿಟ್ಸ್ ಅಂತೂ ಕೊಡುತ್ತೆ. ಕರ್ಪೂರದಲ್ಲೂ ಅಷ್ಟೇ, ನೀವು ಈ ಥರ ಮಣ್ಣಿನ ದೀಪದಲ್ಲಿ ನೀವು ಮನೆಯೆಲ್ಲ ಧೂಪನ ಹಾಕ್ಕೊಂಡ್ರೆ ಮನೆಗೆ ತುಂಬಾ ಒಳ್ಳೆಯದು. ಹಳೆ ಕಾಲದಲ್ಲೆಲ್ಲ ಕೆಂಡದಲ್ಲಿ ಧೂಪನ ಹಾಕ್ಕೊತಾಯಿದ್ರು. ಇವಾಗ ಕೆಂಡ ಸಿಗಲಿಲ್ಲ ಅಂದರೆ ನೀವು ಈ ಥರ ಮಾಡ್ಕೊಬೋದು. ನೀವು ಒಂದು ಸಲ ಟ್ರೈ ಮಾಡಿ ಮನೇಲಿ. ಆಮೇಲೆ ಏನಪ್ಪ ಅಂದರೆ ಇಲ್ಲಿ ಕಿಚನ್ ಹತ್ರ ನಾನೆಲ್ಲ ಧೂಪನ ಹಾಕ್ಕೊತಾ ಇದ್ದೀನಿ. ತುಂಬಿದರಿಗೂ ಸಹ ನಮ್ಮ ಮನೇಲಿ ದಿಮ್ ಬಿಂದಿಗೆ ಎಲ್ಲ ಇಟ್ಕೊಂಡಿರ್ತೀವಲ್ಲ, ಅದಕ್ಕೂ ಸಹ ಹಾಕ್ಕೊಂಡು ಈ ಸಿಂಕ್ ಹತ್ರ ಎಲ್ಲ ಹಾಕ್ಕೊತಾ ಇದ್ದೀನಿ. ನಾನು ವಾರಕ್ಕೆ ಎರಡು ಸಲ ಈ ಥರ ಹಾಕ್ಕೊಂಡ್ರೆ ಮನೆಗೆ ತುಂಬಾ ಒಳ್ಳೆಯದು. ರೂಮಲ್ಲೆಲ್ಲ ಸ್ವಲ್ಪ ಹಾಕ್ಕೊಂಡು, ರೂಮಲ್ಲಿ ಲೈಟ್ ಹಾಕಿರಲಿಲ್ಲ, ಹಾಗೆ ಕತ್ತಲೆ ಕತ್ತಲೆನೇ ಥರ ಇತ್ತು. ತುಂಬಾ ಪರಿಮಳ, ದೇವಸ್ಥಾನಕ್ಕೆ ಹೋದಾಗ ಹೆಂಗೆ ಅನಿಸುತ್ತೆ ಮನೆಗೆ ಬಂದಾಗಲೂ ಹಂಗೆ ಪರಿಮಳ ಇರುತ್ತೆ. ಮನೇಲಿರೋ ಜನರಿಗೂ ತುಂಬಾ ಖುಷಿ ಆಗುತ್ತೆ. ಒಂಥರ ಬ್ಯಾಡ್ ಸ್ಮೆಲ್ಲೆಲ್ಲ ಹೋಗಿ ರಿಮೂವ್ ಆಗಿ ಒಳ್ಳೆಯ ಗಮನ ಕೊಡುತ್ತೆ ಅಂತಲೇ ಹೇಳ್ಬೋದು. ನೀವು ಒಂದು ಸಲ ಇದನ್ನು ಟ್ರೈ ಮಾಡಿ, ಇನ್ನೂ ರೂಢಿ ಆಗಲಿಲ್ಲ ಅಂದರೆ ಇನ್ನೂ ರೂಢಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ನಾವು ಈ ಥರ ಧೂಪನ ಹಾಕೊಳ್ಳೋದ್ರಿಂದ ದೆವ್ವದ ಕಾಟ, ಅದ್ರ ಕಾಟ, ಇದ್ರ ಕಾಟ ಅಂತ ಏನಾದರೂ ಇದ್ದರೆ ಮನೇಲಿ ಅವಾಗವಾಗ ಕಿರಿಕಿರಿ ಅನ್ನಿಸ್ತಾ ಇದ್ದರೆ ಅದೆಲ್ಲ ದೂರ ಆಗುತ್ತೆ. ಇನ್ನೊಂದು ಏನಪ್ಪ ಟಿಪ್ಸ್ ಅಂದರೆ, ಮನೇಲಿ ಯಾವುದೇ ಕಾರಣಕ್ಕೂ ಬಟ್ಟೆಗಳನ್ನ ಎರಡು ಮೂರು ದಿನ ಕಾಲ ಬಿಡೋಕ್ಕೆ ಹೋಗಬೇಡಿ. ಆವಾಗ ಆವಾಗಲೇ ತೊಳೆದು ಹಾಕೊಳ್ಳೋದ್ರಿಂದ ತುಂಬಾ ಪಾಸಿಟಿವ್ ಎನರ್ಜಿನ ಕೊಡುತ್ತೆ. ಇಲ್ಲಾಂದರೆ ಅಲ್ಲಲ್ಲೇ ಬೆಡ್ಶೀಟ್ ಬಿಟ್ಕೊಂಡು ಅಲ್ಲಲ್ಲೇ ನಾವು ಬಟ್ಟೆ ಎಲ್ಲ ಬಿಟ್ಕೊಂಡ್ರೆ ಅದು ನೆಗೆಟಿವ್ ಆಗಿ ಉಳ್ಕೊಂಡ್ಬಿಡುತ್ತೆ. ತುಂಬಾ ಲಕ್ಷ್ಮೀ ಕಳೆಲ್ಲ ಹೋಗ್ಬಿಡುತ್ತೆ. ನಾನಿಲ್ಲಿ ಟೆರೇಸ್ ಮೇಲೂ ಅಷ್ಟೇ ಹೀರೆಕಾಯಿ ಗಿಡನ ಎಲ್ಲ ಹಾಕ್ಕೊಂಡಿದ್ದೀನಿ. ಹಸಿರು ಗಿಡ ಎಷ್ಟು ಹಾಕ್ತೀರಾ ಅಷ್ಟು ಮನೆಗೆ ಒಳ್ಳೆಯದು ಅಂತಲೇ ಹೇಳ್ಬೋದು. ಇವಾಗ ನೀವು ನೋಡ್ತಾ ಇರ್ಬೋದು, ನಾನಿವಾಗ ಅವೆ ಅವೆಲ್ಲ ಟಿಪ್ಸು ಆದಮೇಲೆ ಕಿಚನ್ಗೆ ಒಂದು ಸಲ ಲೈಟ್ ಹಾಕ್ಕೊಂಡು ನೋಡ್ಕೊತಾ ಇದ್ದೆ. ಸೇಮ್ ದೇವಸ್ಥಾನಕ್ಕೆ ಬಂದಿರೋ ಥರನೇ ಇತ್ತು, ತುಂಬಾ ನೀಟಾಗಿತ್ತು ಅಂತಲೇ ಹೇಳ್ಬೋದು. ನಾನಿಲ್ಲಿ ಕಿಚನಲ್ಲಿ ಚಿಕ್ಕ ಮನಿ ಪ್ಲ್ಯಾಂಟ್ನ ಆರ್ಗನೈಸ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಪ್ಲಾಸ್ಟಿಕ್ ಪ್ಲ್ಯಾಂಟ್ಸ್ ಎಲ್ಲ ಇಟ್ಕೊಂಡಿದ್ದೀನಿ. ಸ್ವಲ್ಪ ಗಿಡಗಳನ್ನ ಆರ್ಗನೈಸ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಆ್ಯಂಡ್ ಶೇರ್, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ ಅಂತ.